ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರಸಾದ್ ಶೆಟ್ಟಿ ಸೀತಾನದಿ. ಪ್ರಜಾಧ್ವನಿಯ ಈ ವಾರದ ಇನ್ನೊಂದು ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರಜಾಧ್ವನಿ ಅಂದರೆ ಇದು ನಿಮ್ಮದೇ ದನಿ. ಸಾಮಾಜಿಕ ಕಳಕಳಿ ಮತ್ತು ಸಾಮಾಜಿಕ ಚಿಂತನೆಯುಳ್ಳ ವಸ್ತುನಿಷ್ಠ ವರದಿಯೇ ಪ್ರಜಾಧ್ವನಿಯ ಈ ವಾರದ ವಿಶೇಷ ಸಂಚಿಕೆ. ಈ ತಾಂತ್ರಿಕ ಯುಗದಲ್ಲಿ ಮೊಬೈಲ್ ಬಳಕೆ ನಮ್ಮ ನಿಮ್ಮೆಲ್ಲರಿಗೂ ಅನಿವಾರ್ಯವಾದ ಅವಶ್ಯಕತೆಯಾಗಿದೆ. ಹಾಗಂತ ಈ ಮೊಬೈಲ್ ಬಳಕೆ ಅತಿಯಾದಲ್ಲಿ ಅದರಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಅತಿಯಾದ ಮೊಬೈಲ್ ಬಳಕೆ ನಮಗೆ ನಾವು ಮಾಡಿಕೊಳ್ಳುತ್ತಿರುವ ಮಾನಸಿಕ ಕಿರುಕುಳವೂ ಹೌದು. ಕೆಲವೊಂದು ಆ್ಯಪ್ಗಳು ನಮಗೆ ಗೊತ್ತಿಲ್ಲದಂತೆ ನಮ್ಮನ್ನು ಮೋಸದ ಜಾಲಕ್ಕೆ ಎಳೆಯುತ್ತವೆ. ಜನರನ್ನು ಲೂಟಿ ಮಾಡುವ ಈ ಗೇಮಿಂಗ್ ಆ್ಯಪ್ಗಳು, ಈ ಗೇಮಿಂಗ್ ಆ್ಯಪ್ಗಳ ಬಗ್ಗೆನೇ ನಾನಿವತ್ತು ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಡ್ರೀಮ್ ಲೆವೆನ್, ತೀನ್ ಪಟ್ಟಿ, ರಮ್ಮಿ ಸರ್ಕಲ್, ಹೀಗೆ ಒಂದಲ್ಲ ಎರಡಲ್ಲ ನೂರಾರು ಬೆಟ್ಟಿಂಗ್ ಗ್ಯಾಮ್ಲಿಂಗ್ ಆ್ಯಪ್ಗಳು ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಹದಗೆಡಿಸುತ್ತಿದೆ. ಕಳೆದ ತಿಂಗಳು ನಡೆದ ಭಾರತ ಮತ್ತು ಆಸ್ಟ್ರೇಲಿಯಾ ಟೆಸ್ಟ್ ಸರಣಿಯಲ್ಲಿ ಈ ಭಾರತ ತಂಡದ ಜೆರ್ಸಿಯ ಮೇಲೆ ಡ್ರೀಮ್ ಲೆವೆನ್ ಎಂಬ ದೈತ್ಯ ಬೆಟ್ಟಿಂಗ್ ಆ್ಯಪ್ನ ಲೋಗೋ ಕಂಡುಬಂದಿದ್ದು ಹಲವರ ಆತಂಕಗಳಿಗೆ ಕಾರಣವಾಗಿದೆ. ಕಳೆದ ಎರಡು ಮೂರು ವರ್ಷಗಳಿಂದ ಈ ಬೆಟ್ಟಿಂಗ್ ನಡೆಸುತ್ತಿರುವ ಈ ಡ್ರೀಮ್ ಲೆವೆನ್ ಕಂಪನಿಯು ಭಾರತ ಕ್ರಿಕೆಟ್ ತಂಡದ ಮೇಲೆ ಜಾಹೀರಾತು ನೀಡುತ್ತಿದ್ದರು. ಈಗ ಟೆಸ್ಟ್ ಕ್ರಿಕೆಟ್ ಸರಣಿಯಲ್ಲಿ ಬಿಳಿ ಅಂಗಿಯ ಮೇಲೆ ಇದೊಂದು ಕಪ್ಪು ಚುಕ್ಕಿಯಾಗಿ ಕಾಣ್ತಾ ಇದೆ. ಈ ಮೂಲಕ ಭಾರತ ಸರ್ಕಾರವೇ ನೇರ ನೇರವಾಗಿ ಈ ಬೆಟ್ಟಿಂಗ್ ಆ್ಯಪ್ಗಳ ಬೆಟ್ಟಿಂಗ್ ದಂಧೆಯ ಬೆನ್ನಿಗೆ ನಿಂತಿದೆಯೇ ಎಂಬ ಅನುಮಾನ ಎಲ್ಲರನ್ನೂ ತೀವ್ರವಾಗಿ ಕಾಡುತ್ತಿದೆ. ಇದಕ್ಕೂ ಮುಂದುವರೆದು rummy circle, A two three rummy, Teen Patti, ಹೀಗೆ ಹತ್ತು ಹಲವಾರು ನೂರಕ್ಕೂ ಹೆಚ್ಚು ಬೆಟ್ಟಿಂಗ್ ಆ್ಯಪ್ಗಳು ಇಂದು ನಾಯಿ ಕೊಡೆಗಳಂತೆ ಬೆಳೆದು ರಕ್ತ ಬೀಜಾಸುರರಾಗಿ ಜನರ ರಕ್ತ ಹೀರುತ್ತಿವೆ. ಈ ಬೆಟ್ಟಿಂಗ್ ಆ್ಯಪ್ಗಳಿಂದಾಗಿ ಲಕ್ಷಾಂತರ ಜನರ ಜೀವ ಜೀವನ ಕಳೆದು ಹೋಗಿದೆ. ಮೊದಲಿಗೆ ಸಾವಿರಾರು ರೂಪಾಯಿಗಳ ಬೋನಸ್ ನೀಡುವ ಮೂಲಕ ಜನರಿಗೆ ಈ ಆಟದ ಹುಚ್ಚು ಹಿಡಿಸುತ್ತವೆ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಈ ಆಟದನ್ನು ಗೀಳಾಗಿ ಮಾರ್ಪಡಿಸಿಕೊಂಡ ಜನ ಒಂದಿಷ್ಟು ಹಣವನ್ನು ಗಳಿಸುತ್ತಾರೆ. ಆಮೇಲೆ ನಿಧಾನವಾಗಿ ಹಣ ಕಳೆದುಕೊಳ್ತಾ ಹೋಗ್ತಾರೆ. ಈ ಹಣವನ್ನು, ಕಳೆದುಕೊಂಡ ಹಣವನ್ನು ಇಲ್ಲೇ ಪಡೆಯಬೇಕೆಂಬ ಆಸೆಯಿಂದ ಮತ್ತೆ ಮತ್ತೆ ಬೆಟ್ಟಿಂಗ್ ಕಟ್ಟುತ್ತಾರೆ. ಅವನಿಗೆ ಒಂದಿಷ್ಟು ಲಕ್ಷ ಬಂತು, ಇವನಿಗೆ ಒಂದಿಷ್ಟು ಕೋಟಿ ಬಂತು, ಹೀಗೆ ಸುಳ್ಳು ಸುಳ್ಳು ಜಾಹೀರಾತುಗಳ ಮೂಲಕ ಜನರನ್ನು ಮರಳು ಮಾಡುತ್ತಾರೆ. ಇವರ ಈ ಮೋಸದ ಬಲೆಗೆ ಬಿದ್ದು ಅದೆಷ್ಟೋ ಮಂದಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಈ ಬೆಟ್ಟಿಂಗ್ ಆ್ಯಪ್ಗಳ ಜಾಹೀರಾತುಗಳೇ ಹೀಗೆ ನೋಡಿ. ಮೊದಲಿಗೆ ಅಷ್ಟು ಗೆಲ್ಲುತ್ತಾರೆ, ಇಷ್ಟು ಗೆಲ್ಲುತ್ತಾರೆ, ಕಾರು ಗೆಲ್ಲುತ್ತಾರೆ ಎಂದು ಹೇಳುವವರು ನಂತರ ಮೆಲು ದನಿಯಲ್ಲಿ ಈ ಆಟವಾಡಿ ಹಣ ಕಳೆದುಕೊಂಡಲ್ಲಿ ನೀವೇ ಜವಾಬ್ದಾರರು ಎಂಬ ಮೆಲು ಧ್ವನಿಯಲ್ಲಿ ಹೇಳುತ್ತಾರೆ. ಇದನ್ನು ನಾವು ಈಗ ತೋರಿಸಲಿಕ್ಕಿದ್ದೇವೆ. ತುಂಬ ಕ್ಲೀನಾಗಿ ಈ ವಿಡಿಯೋವನ್ನು ನೋಡಿ.
ಏ, ರಮ್ಮಿ ಸರ್ಕಲ್ ನ ಟರ್ಬೋ ರಮ್ಮಿಯಲ್ಲಿ ಬರೀ ಒಂದೇ ಗೇಮ್ ಅಲ್ಲಿ ವಿನ್ ಆಗ್ಬೋದು ಎಸ್ ಯು ವಿ ಕಾರ್ ಮತ್ತು
ಒಂದು ಗೇಮಾ? ಒಂದು ಗೇಮಾ? ಒಂದು ಗೇಮಾ?
ಹೌದು, ಒಂದೇ ಗೇಮ್ ಅಲ್ಲಿ ವಿನ್ ಮಾಡಿ S U V car, bike ಅಥವಾ ಇದರಲ್ಲಿ ಒಂದ್ ಪ್ರೈಸ್. ನಿಮ್ಮ ಪ್ರೈಸ್ ತಿಳ್ಕೊಳ್ಳೋದಕ್ಕೆ ಆಡಿ ರಮ್ಮಿ ಸರ್ಕಲ್ ನಲ್ಲಿ.
ಈ ಆಟ ನಿಮಗೆ ಗೀಳಾಗಿ ಪರಿಣಮಿಸಬಹುದು ಅಥವಾ ಆರ್ಥಿಕವಾಗಿ ಅಪಾಯಕಾರಿಯಾಗಬಹುದು. ಜವಾಬ್ದಾರಿಯಿಂದ ಆಟ ಆಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದ ಕೊನೆಯಲ್ಲಿ ಅವರೇನು ಹೇಳ್ತಾರೆ ನೋಡಿ. ಜನಕ್ಕೆ ಈ ಥರ ಹೇಳಿ ಮಂಗ ಮಾಡಿ ಜನರನ್ನು ಮರಳು ಮಾಡಿ ಜನರನ್ನು ಆರ್ಥಿಕವಾಗಿ ನಷ್ಟ ಅನುಭವಿಸುವುದೇ ಇವರ ಉದ್ದೇಶ. ಜನರನ್ನು ಮಾನಸಿಕವಾಗಿ ಹಿಂಸಿಸುವ ಈ ಬೆಟ್ಟಿಂಗ್ ಆ್ಯಪ್ಗಳ ಕರಾಳ ಮುಖ ನಿಮ್ಮ ಮುಂದೆ.
ಜೂಜು. ಆ ಕಾಲದಲ್ಲಿ ಪಾಂಡವರು ವನವಾಸಕ್ಕೆ ಹೋಗೋಕು, ಈಗಿನ ಕಾಲದಲ್ಲಿ ನೆಮ್ಮದಿ ಇರೋ ಮನೆ ಹಾಳಾಗೋಕು ಇರೋ ಒಂದೇ ಕಾರಣ ಅಂದ್ರೆ ಅದು ಜೂಜು. ರಾತ್ರೋರಾತ್ರಿ ದುಡ್ಡು ಮಾಡ್ಬಿಡೋಣ ಅಂತ ಆಸೆ ಬಿದ್ದು ಕಷ್ಟಪಟ್ಟು ದುಡ್ದಿರೋ ಹಣದಲ್ಲಿ ಜೂಜಾಡ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ಹಾಕೋ ಸಾವಿರ ಸೆಕೆಂಡ್ ಅಲ್ಲಿ ಡಬಲ್ ಆಗೋದ್ ನೋಡಿ ಒಳ್ಳೆ ರೀತಿಲೋ ಕೆಟ್ಟ ರೀತಿಲೋ ಒಟ್ನಲ್ಲಿ ದುಡ್ಡು ಮಾಡ್ಬೇಕು ಅನ್ನೋ ಮೈಂಡ್ ಸೆಟ್ ಬರ್ತಾರೆ. ಆಮೇಲೆ ಬಂದಿರೋ ದುಡ್ಡು ಜೊತೆ ಕಷ್ಟಪಟ್ಟು ಸಂಪಾದಿಸಿರೋ ದುಡ್ಡು ಕಳ್ಕೊತಾರೆ. ಅಲ್ಲಿಗೆ ನಿಲ್ಲಲ್ಲ, ಹೇಗಾದ್ರೂ ಕಷ್ಟಪಟ್ಟು ಸಂಪಾದಿಸಿರೋ ದುಡ್ಡನ್ನಾದ್ರೂ ವಾಪಸ್ ಪಡ್ಕೋಬೇಕು ಅಂತ ಜೂಜಾಡೋಕೆ ಪ್ರಾರಂಭ ಮಾಡ್ತಾರೆ. ಕೋಟಿ ಕೋಟಿ ಇರೋರು ಥ್ರಿಲ್ಗೋಸ್ಕರ ಜೂಜಾಡಿ ಬೀದಿಗೆ ಬರ್ತಾರೆ. ಬಡವರು ಹೇಗಾದ್ರೂ ಕೋಟಿ ಗಳಿಸ್ಬೇಕು ಅನ್ನೋ ಆಸೆಗೆ ಬಿದ್ದು ಈ ಚಟ ಕಲ್ತು ಬೇಗ ಚಟ ಹತ್ತೋ ತರ ಮಾಡ್ಕೋತಾರೆ. ಸೋತಾಗೋ ನೋವಿಗಿಂತ ಗೆದ್ದಾಗ ಸಿಗೋ ಖುಷಿನೇ ದೊಡ್ಡದಾಗ್ ಕಾಣುತ್ತೆ. ಜೂಜಾಡಿ ಎಷ್ಟೇ ದುಡ್ಡು ಸಂಪಾದಿಸಿದ್ರು ಅದನ್ನ ಮತ್ತೆ ಜೂಜಲ್ಲೇ ಕಳೀತಾರೆ. ಸುಲಭವಾಗಿ ಸಿಗೋ ಸುಖ ಕ್ಷಣಿಕ ಅನ್ನೋದನ್ನ ತಿಳ್ಕೊಂಡು ಈ ಚಟದಿಂದ ಹೊರಗಡೆ ಬರೋ ಪ್ರಯತ್ನ ಮಾಡಿ. ಆನ್ಲೈನ್ ಅಲ್ಲಿ ಗ್ಯಾಮ್ಲಿಂಗ್ ನ ಪ್ರಮೋಟ್ ಮಾಡ್ತಿರೋರ್ ಮಧ್ಯ ಗ್ಯಾಮ್ಲಿಂಗ್ ವಿರುದ್ಧ ಇರೋ ಈ ವಿಡಿಯೋನ ಎಲ್ರಿಗೂ ತಲುಪೋ ತರ ಮಾಡಿ.
ಇನ್ನು ಈ ರಕ್ತ ಬೀಜಾಸುರರಂತೆ ಇರುವ ಈ ಬೆಟ್ಟಿಂಗ್ ಆ್ಯಪ್ಗಳಿಗೆ ಸಿನಿಮಾ ನಟರು, ಕ್ರಿಕೆಟ್ ಪ್ಲೇಯರ್ಸ್ಗಳು ಇವರೇ ಜಾಹೀರಾತು ನೀಡುತ್ತಾರೆ. ಇವರ ಬುದ್ಧಿಗೆಷ್ಟು ಕೇಡು. ಜನರನ್ನು ಹಾಳುಗೆಡವುವ ಈ ಬೆಟ್ಟಿಂಗ್ ಆ್ಯಪ್ಗಳಿಗೆ ಬೆಂಬಲ ಸೂಚಿಸುವ ಈ ಕ್ರಿಕೆಟ್ ತಾರೆಯರು, ಸಿನಿಮಾ ಮಂದಿಗಳು ಅದೆಷ್ಟು ಕೊಳಕು ಬುದ್ಧಿಯವರು ಎನ್ನುವುದು ಇಲ್ಲಿ ತಿಳಿಯುತ್ತದೆ. ನಾಯಿ ಕೊಡೆಯಂತೆ ಬೆಳೆದು ನಿಂತಿರುವ ಈ ಬೆಟ್ಟಿಂಗ್ ಆ್ಯಪ್ಗಳನ್ನು ನಿಲ್ಲಿಸುವುದು ಅಷ್ಟು ಸುಲಭದ ಮಾತಲ್ಲ.
ಈ ಅನೈತಿಕ ಸಾಮಾಜಿಕ ಪಿಡುಗನ್ನು ತೊಲಗಿಸಲು ಅದೆಷ್ಟೋ ಸಾಮಾಜಿಕ ಹೋರಾಟಗಳು ನಡೆದು ಹೋಗಿವೆ. ಬೆಟ್ಟಿಂಗ್ ಆ್ಯಪ್ಗಳನ್ನು ನಿಲ್ಲಿಸಬೇಕೆಂದು ಸಾಮಾಜಿಕ ಕಾರ್ಯಕರ್ತರು ಕೋರ್ಟ್ ಮೆಟ್ಟಿಲು ಕೂಡ ಹತ್ತಿಯಾಗಿದೆ. ಆದರೂ ಅದ್ಯಾವುದೂ ಇಲ್ಲಿ ಪ್ರಯೋಜನಕ್ಕೆ ಬರಲೇ ಇಲ್ಲ. ಕೋರ್ಟ್ನಲ್ಲೂ ಕೂಡ ಈ ಬೆಟ್ಟಿಂಗ್ ಆ್ಯಪ್ಗಳದ್ದೇ ಮೇಲುಗೈಯಾಗಿ ಬೆಟ್ಟಿಂಗ್ ಆ್ಯಪ್ಗಳು ಒಂದು ದೊಡ್ಡ ಮಟ್ಟದ ದುಷ್ಟಶಕ್ತಿಯಾಗಿ ಈ ಸಮಾಜದಲ್ಲಿ ಬೆಳೆದು ನಿಂತಿದೆ. ಸರ್ಕಾರಗಳಿಗೆ ಈ ಬೆಟ್ಟಿಂಗ್ ಆ್ಯಪ್ಗಳಿಂದ ಸಿಗುತ್ತಿದೆಯಾ ಕಿಕ್ ಬ್ಯಾಕ್? ಮತ್ತ್ಯಾಕೆ ಈ ಸರ್ಕಾರಗಳು ಈ ಬೆಟ್ಟಿಂಗ್ ಆ್ಯಪ್ಗಳನ್ನು ನಿಲ್ಲಿಸುತ್ತಿಲ್ಲ? ನಮ್ಮನ್ನಾಳುವವರು ಇನ್ನೇನು ಮಾಡುತ್ತಿದ್ದಾರೆ? ಈ ಬೆಟ್ಟಿಂಗ್ ಆ್ಯಪ್ಗಳಿಂದ ಬರುವ ಟ್ಯಾಕ್ಸ್ ಹಣಕ್ಕಾಗಿ ಸರ್ಕಾರವೇ ಮುಂದೆ ನಿಂತು ಈ ಜೂಜಾಟವನ್ನು ಆಡಿಸುತ್ತಿದೆಯಾ? ಈ ಪ್ರಶ್ನೆ ನಮ್ಮದಾಗಿದೆ. ಸಾರ್ವಜನಿಕ ಹಿತಾಸಕ್ತಿ ಮತ್ತು ಈ ಸಮಾಜದ ಸ್ವಾಸ್ಥ್ಯ ಕಾಪಾಡುವ ಉದ್ದೇಶದಿಂದ ಕೇಂದ್ರ ಸರ್ಕಾರವೇ ಕ್ಯಾಬಿನೆಟ್ನಲ್ಲಿ ಈ ಆನ್ಲೈನ್ ಆ್ಯಪ್ಗಳನ್ನು ನಿಷೇಧಿಸುವ ಮಸೂದೆಯನ್ನು ಮಂಡಿಸಿ ಈ ಕೂಡಲೇ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನು ಈ ದೇಶದಿಂದ ಆಚೆ ಓಡಿಸಬೇಕಾಗಿ ನಮ್ಮ ಪ್ರಜಾಧ್ವನಿಯ ಕಳಕಳಿ. ಇದಾಗಿತ್ತು ನೋಡಿ ಸ್ನೇಹಿತರೆ, ಈ ವಾರದ ನಮ್ಮ ಪ್ರಜಾಧ್ವನಿಯ ವಿಶೇಷ ಸಂಚಿಕೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಾರ ಇನ್ನೊಂದು ಹೊಸ ಸುದ್ದಿಯೊಂದಿಗೆ ನಾವು ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.